Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನಿವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬಂದ್ಬಿಟ್ಟು ಶನಿವಾರ, ಇನ್ನೇನು ಏಯ್ಟ್ ತರ್ಟಿ ಆ ಥರ ಆಗಿದೆ. ಇನ್ನು ಸೆವೆನ್ ತರ್ಟಿಗೆಲ್ಲ ಎಲ್ಲರೂ ಹೊರಟೋದ್ರು. ಇನ್ನು ನಮ್ಮವರು ಹೋದ್ರೂ ಮಕ್ಕಳು ಹೋದರು. ಮಕ್ಕಳು ಸೆವೆನ್ ಓ ಕ್ಲಾಕ್ಗೆ, ಇನ್ನು ಅವ್ರು ಸೆವೆನ್ ತರ್ಟಿಗೆ ಆ ಥರ ಹೋದರು. ಅವ್ರಿಗೆ ಬಂದ್ಬಿಟ್ಟು ಟೊಮ್ಯಾಟೊ ಗೊಜ್ಜು ಮತ್ತು ದೋಸೆ ಇತ್ತು, ಅದು ಎಲ್ಲ ರೆಡಿ ಮಾಡಿ ಕೊಟ್ಟೆ ಮಕ್ಕಳಿಗೆ. ರೈಸು ಇಲ್ಲೇ ತಿನ್ನೋ ಹೋಗೋಕ್ಕೆ ದೋಸೆ ಆ ಥರ ಏನೇನೋ ಕೊಟ್ಟೆ. ಇವ್ರಿಗೂ ಸಾಂಬಾರು ಸ್ವಲ್ಪ ಇತ್ತು, ಅದು ಉಪ್ಪಿನ ಸಾಂಬಾರು ಮಾಡಿದ್ದಲ್ವ, ಅದು ಚೆನ್ನಾಗಿರುತ್ತೆ ಮಾರನೇ ದಿನಕ್ಕೆ ಆ ಥರನೂ ಅವರೂ ತಿಂತಾರೆ ಇಷ್ಟಪಟ್ಟು. ಅದಕ್ಕೆ ಅದಕ್ಕೇ ಅಂದರೆ ಬೇಗನೆ ರೆಡಿ ಆದ್ರಲ್ವ, ಬೇರೆ ಬೆಂಡೆಕಾಯಿ ಸಾಂಬಾರು ಆ ಥರ ಮಾಡೋಣ ಅಂದ್ಕೊಂಡೆ. ನಾ ಬೇಗನೆ ರೆಡಿ ಆದರು ಸರಿ, ಅದಕ್ಕೇ ಮುದ್ದೆ ರೈಸು ಮಾಡಿ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಅವರೂ ಅದನ್ನು ಇಟ್ಟಿದ್ರೆ ತಿಂದ್ಕೊಂಡು ಅವರೂ ಹೋದರು. ಇನ್ನು ಸರಿ, ನಾನು ಹಾಗೆ ಇನ್ನು ಬಟ್ಟೆ ಕಟ್ ಮಾಡೋಕ್ಕೆ ಅದಕ್ಕೆ ಇದಕ್ಕೆ ಹೋದರೆ ಮತ್ತು ಇನ್ನು ಬೇರೆ ಕೆಲಸಗಳು ಮಾಡೋಕ್ಕೆ ಬರಲ್ಲ. ಈ ಕೆಲಸ ಮಾಡೋಕ್ಕೆ ಹೋದರೆ ಆ ಕೆಲಸ ಆಗಲ್ಲ, ಆ ಕೆಲಸ ಮಾಡೋಕ್ಕೆ ಹೋದರೆ ಈ ಕೆಲಸ ಆಗಲ್ಲ. ಅದಕ್ಕೋಸ್ಕರ ಏನು ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಬೇಕು ಅನ್ನಿಸ್ತು, ಆಲ್ರೆಡಿ ಹಾಕಿದ್ದೀನಿ. ಅದಕ್ಕೋಸ್ಕರ ಇವಾಗ ಏನಾದರೂ ಅದು ಆಗಿಬಿಟ್ಟು ರೆಡಿ ಮಾಡಿಬಿಟ್ಮೇಲೆ ಮತ್ತೆ ಏನಾದರೂ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಈಗ ಹಾಕಿದ್ದೀನಿ ನಮ್ಮವರು. ಅಂದರೆ ಇದು ಹಳೇದು, ಅಂದರೆ ನನಗೆ ಯಾವುದೋ ಹೀಗೆ ಒಂದು ಗಿಫ್ಟ್ ಬಂದಿತ್ತು ಈ ಮಿಷಿನು, ಗೋಲ್ಡು ಪರ್ಚೇಸಿಂಗಲ್ಲಿ ಗಿಫ್ಟ್ ಬಂದಿರೋಂಥದ್ದು ಮಿಷಿನು. ಅದೂ ಹಾಗೆ ಯೂಸ್ ಮಾಡ್ದಿರೋ ತುಂಬ ದಿನಗಳಲ್ಲಿ ಎತ್ತಿ ಇಟ್ಬಿಟ್ಟಿದ್ದೆ. ಎತ್ತಿ ಇಟ್ಟು ಇರೋದಕ್ಕೆ ಇದ್ದಿದ್ದ ಹತ್ರನೇ ಏನು ಇಲಿ ಕಚ್ಚಿ ಎಲ್ಲ ಹಾಳಾಗಿತ್ತು. ಮತ್ತು ನಮ್ಮ ಮಗ ಮೊನ್ನೆ ಒಂದು ಒಂದು ಸಿಕ್ಸ್ ಮಂತ್ಸ್ ಸೆವೆನ್ ಮಂತ್ಸಿಂದ ಯೂಸ್ ಮಾಡ್ತಾ ಇರೋದು. ಅಂದರೆ ಅದಕ್ಕೆ ಮೊದಲು ನನ್ನ ಮಗ ರೆಡಿ ಮಾಡ್ದ, ವಯರೆಲ್ಲ ಫಿಕ್ಸ್ ಮಾಡಿ ಏನೋ ಅವನ ಸ್ಟೈಲಲ್ಲಿ ಅವನು ಫಿಕ್ಸ್ ಮಾಡಿ ರೆಡಿ ಮಾಡಿಕೊಟ್ಟಿದ್ದಾನೆ. ಏನೋ ಈಗ ಸದ್ಯಕ್ಕೆ ಅದರಲ್ಲೇ ಅದು ರೆಡಿ ಮಾಡಿಕೊಟ್ಟಿರೋದ್ರಿಂದ, ಅದು ಇರೋದ್ರಿಂದನೇ ನನಗೆ ಬಟ್ಟೆ ಒಗೆಯೋಕ್ಕೆ ಈಸಿ ಆಯಿತು. ಅಂದರೆ ಕೈ ಸ್ವಲ್ಪ ಏಟಾಗಿತ್ತಲ್ವ, ಇನ್ನು ಅದಿಲ್ಲದೆ ಹೋದರೆ ತುಂಬಾ ಕಷ್ಟ ಆಗ್ತಾಯಿತ್ತು. ಇನ್ನು ಈ ನೋವು ಇಟ್ಕೊಂಡೇ ಬಟ್ಟೆ ಒಗಿಬೇಕಾಗಿತ್ತು. ಹೆಂಗೋ ಅದಿದೆಯಲ್ಲ ಅದರಲ್ಲಿ ಹಾಕ್ಬಿಡ್ತಾಯಿದ್ದೀನಿ. ಎಷ್ಟಾದರೂ ವಾಶ್ ಆಗಲಿ ಅದರಲ್ಲಿ ಹಾಕಿ ಮ್ಯಾನೇಜ್ ಆ ಥರ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ, ಈ ಥರ ಹಾಕ್ತಾಯಿದೆ. ಬೆಳಗ್ಗೆನೇ ಬಟ್ಟೆಗೂ ವಾಷಿಂಗೂ ಹಾಕ್ಬಿಟ್ಟಿದ್ದೀನಿ ನೋಡಿ. ಟೈಮ್ ಬಂದ್ಬಿಟ್ಟು ನೋಡಿದ್ರಲ್ಲ, ಏಯ್ಟ್ ತರ್ಟಿ ಫೈವ್ ಆ ಥರ ಆಗಿದೆ. ಸರಿ ಅಂತ ಹೇಳ್ಬಿಟ್ಟು ಅದೇ ಅದೆಲ್ಲ ಮಾಡಿದ್ದೀನಿ. ಕಾಫಿ ಒಂದ್ಸಲ ಆಯಿತು, ಮತ್ತೆ ಇನ್ನೂ ಒಂದು ಸಲ ಮಾಡ್ಕೊ ಬಂದಿದ್ದೀನಿ ನೋಡಿ. ಹಾಗೆ ಕುಡಿತಾ ಮತ್ತು ಬಟ್ಟೆ ಸ್ಟಿಚ್ಚಿಂಗು ಇದೆ, ಕಟಿಂಗು ಇದೆ, ಅದನ್ನು ಅಷ್ಟೇ ಮಾಡಬೇಕು. ಇನ್ನು ಹಾಗೆ ಹಾಗೆ ಇದ್ದರೆ ಹಾಗೆ ಇದ್ಬಿಡುತ್ತೆ. ಬನ್ನಿ, ಇನ್ನು ಬೆಳಿಗ್ಗೆನ ಸಾಯಂಕಾಲವರೆಗೂ ಯಾವ ಥರ ಎಲ್ಲ ಆಗತ್ತೆ, ನನ್ನ ಡೇ ಯಾವ ಥರ ಎಲ್ಲ ಹೋಗುತ್ತೆ ಏನು ಅನ್ನೋದು ನಿಮಗೂ ತೋರಿಸ್ತೀನಿ. ಬನ್ನಿ, ನೀವು ನೋಡಿರಂತೆ. ವಿಡಿಯೋ ಏಕೆ ಏನು ಅಂತ ನೋಡೋಕ್ಕಿಂತ ಮುಂಚೆ ನೀವು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾಯಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೀವು ಹೇಗಿದ್ರೂ ನೋಡ್ತೀರಲ್ಲ, ಸಬ್ಸ್ಕ್ರೈಬ್ ಮಾಡದೇ ಇರೋರೇ ನೋಡೋದು ಜಾಸ್ತಿ. ಹೇಗಿದ್ರೂ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಬಿಡಿ. ಏನೋ ಮಾಡಿರೋದಕ್ಕೆ ಒಂಥರ ಅಚೀವ್ ಆಗಲಿ ಅಂತ ಹೇಳ್ಬಿಟ್ಟು ಅಷ್ಟೇ ಟ್ರೈ ಮಾಡ್ತಾಯಿದ್ದೀನಿ. ಒಂದು ಕೆಲಸ ಎತ್ಕೊಂಡಿದ್ದೀವಿ, ಅದು ನಮಗೆ ಉಪಯೋಗಕ್ಕೆ ಬರುತ್ತೋ ಬರಲ್ವೋ ಬೇ ಅದಕ್ಕೋಸ್ಕರ ಏನೋ ಒಂದು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಈ ಥರ ಆಗ್ತಾಯಿದೆ. ಎಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನನ್ನ ಚಾನಲಲ್ಲಿ ನನ್ನ ರೊಟೀನು ಲೈಫ್ ವ್ಲಾಗೂ ಬರುತ್ತೆ. ಹಾಗೆ ನಾನು ಬ್ಲೌಸ್ ಡಿಸೈನ್ಸ್ ಯಾವ ಥರ ಹೊಲಿದ್ರೆ ಅದು ಈ ಥರ ಎಲ್ಲನೂ ಬ್ಯೂಟಿ ಟಿಪ್ಸು ಮತ್ತು ಸ್ಯಾರಿ ಕುಚ್ಚು, ಬ್ಲೌಸ್ ಡಿಸೈನ್ಸು ಈ ಥರ ಎಲ್ಲನೂ ಬರ್ತಾ ಇರ್ತವೆ. ಹಾಗೆ ಹಾಗೆ ನನಗೆ ತಿಳಿದಿದ್ದು ಮಾತ್ರ ಕೆಲವೊಂದು ಟಿಪ್ಸು ಆ ಥರ ಹೇಳ್ತಾ ಇರ್ತೀನಿ. ಹಾಗೆ ನನ್ನ ನನ್ನ ಪುಟ್ಟ ಲೋಕ, ನನ್ನ ನಂದು ಹೇಗಿದೆ ಅದನ್ನು ನಿಮಗೆ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಮತ್ತೆ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನೂ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ ನಿಮಗೆ ಇಷ್ಟ ಆದರೆ. ಬನ್ನಿ ಇವಾಗ ವಿಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಬಟ್ಟೆ ಎಲ್ಲ ವಾಶ್ ಮಾಡಿದ್ದು ಎಲ್ಲ ಆಯಿತು. ಹಾಗೆ ಸ್ವಲ್ಪ ಊಟ ಎಲ್ಲ ತಿಂದ್ಕೊಂಡು ಮತ್ತೆ ಇವಾಗ ಬಂದ್ಬಿಟ್ಟು ತ್ರೀ ಓ ಕ್ಲಾಕ್ ಆಗಿದೆ ಟೈಮು. ಅದಕ್ಕಿಂತ ಮುಂಚೆನೇ ಬಟ್ ಬಂದು ಇನ್ನು ಐಬ್ರೋಗೆ ಕೆಲವೊಬ್ಬರು ಬರ್ತಾಯಿದ್ರು. ಮತ್ತು ಹಾಗೆ ಬಟ್ಟೆನ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಗೆ ಇಲ್ಲಿಗೆ ಬಂದಿದ್ದೀನಿ. ಬಟ್ಟೆ ಕಟ್ ಮಾಡ್ತಾಯಿದ್ದೀನಿ. ಮತ್ತು ಆ ಕಡೆ ಈ ಕಡೆ ತಿರುಗಾಡ್ಕೊಂಡು ಇದೇ ಸರೋಗ್ತೈತೆ ನೋಡಿ. ಒಬ್ಬರು ಕಟ್ ಮಾಡಿದ್ದಾಯಿತು, ಇನ್ನೊಬ್ಬರದ್ದು ಹಾಕಿದ್ದೀನಿ. ಈ ಥರ ಕಟ್ ಮಾಡ್ತಾಯಿದ್ದೀನಿ. ನನ್ನ ಕೆಲಸ ಎಲ್ಲ ಈ ಥರ ನೋಡಿದ್ರಲ್ಲ, ಈ ಥರ ಮಾಡ್ತಾ ಇದ್ದೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಯಾವ ಥರ ಎಲ್ಲ ನನ್ನ ಕೆಲಸ ಎಲ್ಲ ಮುಗೀತಾ ಇದೆ, ಏನು ಹೇಗೆ ಅಂತ ಹೇಳಿಬಿಟ್ಟು. ಆಲ್ರೆಡಿ ಸ್ವಲ್ಪ ಬಟ್ಟೆನೂ ಕಟ್ ಮಾಡಿ ಎಲ್ಲ ಎತ್ತಿಟ್ಟಿದ್ದು ಆಯಿತು. ಇನ್ನೇನು ಮಕ್ಕಳು ಬರೋ ಟೈಮ್ ಅಲ್ವಾ, ಅದಕ್ಕೆ ಅವ್ರಿಗೆ ಏನಾದರೂ ಊಟ ಬೇಕಂತ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಮಾಡೋಣ, ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಆಚೆ ಬಂದೆ. ಹಾಗೆ ವ್ಯೂ ಎಲ್ಲ ಚೆನ್ನಾಗಿತ್ತು ನೋಡಿ. ಅಲ್ಲಿ ನಾಯಿ ಮರಿಗಳೂ ಗೇಟ್ ತೆಗಿಬೇಕು ಅಂತ ಕಾತ್ಕೊಂಡಿದ್ದಾವೆ. ಹಾಗೆ ಒಂದು ಕ್ಲಿಪ್ಪಿಂಗ್ನ ತಗೊಳ್ಳೋಣ ಅಂತ ಹೇಳಿಬಿಟ್ಟು ಹಾಗೆ ಒಂದು ವಿಡಿಯೋನ ತಗೊತಾ ಇದ್ದೀನಿ. ನೋಡಿ, ಇವಾಗ ಕೋಳಿ ಎಲ್ಲ ಬಂದಿದೆ, ಇನ್ನೇನು ಗೂಡು ಸೇರೋ ಟೈಮ್ ಅಲ್ವಾ, ಅದಕ್ಕೋಸ್ಕರ. ಮತ್ತು ಇವಾಗ ಬಂದ್ಬಿಟ್ಟು ಸಾಯಂಕಾಲ ನಮ್ಮ ಯಜಮಾನ್ರು ಊಟ ಏನು ಬೇಡ ಅಂತ ಹೇಳಿ ಊಟ ಏನು ಬೇಡ ಅಂತ ಹೇಳಿದರು. ಹಾಗೆ ಸಿರಿಧಾನ್ಯದ ಪೌಡರ್ ತೊಗೊಂಬಂದಿದ್ರು. ಇದ್ರದ್ದು ಗಂಜಿ ಒಂದು ಲೋಟ ಕೊಡು ಸಾಕು, ನನಗೇನು ಊಟ ಬೇಡ ಅಂತ ಅಂದರು. ಸರಿ, ಇನ್ನು ಮಕ್ಳಿಗೆ ಮಾತ್ರನೇ ಅಲ್ವಾ, ಇನ್ನು ಅವ್ರಿಗಾದ್ರೇ ಏನಾದರೂ ಮಾಡಬೇಕು ಅಂತ ಇದು ಅನಿಸುತ್ತೆ, ಇನ್ನು ನಮಗೆ ಮಾತ್ರನೇ ಏನಿದ್ರು ತಿನ್ಕೋಬೋದು ಅಂತ ಹೇಳ್ಬಿಟ್ಟು ಅದ್ರ ಜೊತೆಗೆ ರೈಸ್ ಮಾಡಿದ್ದೆ. ರೈಸ್ ಮಾಡಿದರೆ ಅದ್ರ ಜೊತೆಗೇ ಇದು ಸಾಂಬಾರೂ ಸ್ವಲ್ಪ ಇತ್ತು ಬೆಳಗ್ಗೆ, ಅದು ಬಸ್ ಸಾಂಬಾರು ಮತ್ತು ಟೊಮಾಟೊ ಗೊಜ್ಜು ಇತ್ತು. ಸರಿ, ಅದಕ್ಕೇ ಮಕ್ಳಿಗೆ ಮಾಡಿ ಕೊಟ್ಬಿಟ್ರೆ ಆಗತ್ತೆ ಅಂತ ಹೇಳಿಬಿಟ್ಟು ನೋಡಿ ರೈಸ್ ಮಾಡಿಟ್ಟೆ. ಮತ್ತು ಹಾಗೆ ಇದ್ದು ಅದೇ ಪಪ್ಪಾಯನೂ ತೊಗೊಂಬಂದಿದ್ರು ಅವರು ಬರೋವಾಗ. ಹಾಗೆ ನೋಡಿ ಅವ್ರಿಗೂ ಒಂದು ಲೋಟ ಗಂಜಿ ಇಟ್ಟು, ಹಾಗೆ ಉಪ್ಪು ಬೇಕಾದರೆ ಉಪ್ಪು, ಇಲ್ಲ ಬೆಲ್ಲ ಬೇಕಾದರೆ ಬೆಲ್ಲ ಹಾಕ್ಕೊಳ್ಳಿ ಅಂತ ಹೇಳಿಬಿಟ್ಟು ಅಲ್ಲಿ ಇಟ್ಕೊಂಡಿದ್ದೀನಿ. ಎಷ್ಟು ಬೇಕೋ ಅಷ್ಟು ಅವರೇ ಹಾಕ್ಕೊತಾರೆ ಅಂತ ಹೇಳ್ಬಿಟ್ಟು ಆ ಥರ ಎಲ್ಲ ಆಗ್ತಾಯಿದೆ. ಆವತ್ತು ಏನು ಅಡುಗೆ ಅವತ್ತು ಜಾಸ್ತಿ ಮಾಡೋ ಅವಶ್ಯಕತೆ ಇರಲಿಲ್ಲ, ಯಾಕಂದರೆ ಅವರೂ ಬೇಡ ಊಟ ಬೇಡ ಅಂತಂದ್ರಲ್ವ, ಅದಕ್ಕೋಸ್ಕರ ಸರಿ ಬಿಡು, ಇನ್ನು ಬೆಳಗ್ಗೆಯಿಂದ ನನಗೂ ಅದು ಇದು ಮಾಡಿ ಎಲ್ಲ ಸಾಕಾಗಿದೆ ಅಂತ ಹೇಳಿಬಿಟ್ಟು ಹಾಗೆ ಇದ್ದೋಗಿದ್ದೆ. ಇನ್ನು ಇವಾಗ ಮಾಡಿದ್ರೂ ಸಾಂಬಾರು ಏನಾದರೂ ಮಾಡಿದ್ರೂ ಬೆಳಗ್ಗೆಗೆ ಎಲ್ಲನೂ ಇದ್ದೋಗತ್ತೆ. ನೋಡಿ, ಇದ್ರದ್ದೇನೆ ನಾನು ಗಂಜಿ ಮಾಡಿ ಕೊಟ್ಟಿದ್ದೆ ಅವ್ರಿಗೆ. ಸರಿ ಅಂತ ಹೇಳ್ಬಿಟ್ಟು ಇವಾಗ ನನ್ನ ಮಗನಿಗೇನೆ ಹಾಕಿ ಕೊಡ್ತಾಯಿದ್ದೀನಿ. ಅದಕ್ಕೆ ಮುಂಚೆನೇ ನಾನು ಒಂದು ಫೋರ್ ಓ ಕ್ಲಾಕ್ ಆ ಥರ ಊಟ ತಿಂದಿದ್ದೆ, ಅದಕ್ಕೆ ನನಗೂ ಬೇಡ ಅಂತ ಅನ್ನಿಸ್ತು. ಸರಿ, ಇರೋ ಬಸ್ ಸಾಂಬಾರಿಗೆ ಸ್ವಲ್ಪ ನನ್ನ ಮಗನಿಗೆ ರೈಸ್ ಹಾಕ್ಕೊಟ್ಟೆ. ಸರಿ, ಇನ್ನೊಬ್ಬನಿಗೆ ದೋಸೆ ಹಿಟ್ಟಿತ್ತು, ಅದಕ್ಕೆ ದೋಸೆ ಹಿಟ್ಟನ್ನು ಮಾಡಿ ಅದಕ್ಕೆ ಟೊಮಾಟೊ ಗೊಜ್ಜಲ್ಲಿ ಅವನು ತಿಂದ್ಕೊಂಡ. ಆ ಥರ ಎಲ್ಲ ಆಗ್ತಾಯಿದೆ ನೋಡಿ. ಇದೇ ಥರನೇ ಇರುತ್ತೆ. ಯಾವ ಥರ ಇದೆ ಏನು ಅಂತ ನೋಡ್ದಲ್ಲ, ಈ ಥರ ನೋಡಿ ನನ್ನ ಮಗನಿಗೆ ದೋಸೆ ಮಾಡಿಕೊಟ್ಟೆ. ನೋಡಿ, ಈ ಥರ ಯಾರಾದರೂ ನೀವು ತಿಂದಿದ್ದೀರಾ? ನೋಡಿ, ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಸಕ್ಕರೆ ಹಾಕ್ಕೊಂಡು ತಿಂತಾಯಿದ್ದೀನಿ. ಈ ಥರ ಎಲ್ಲ ಚಿಕ್ಕವಾಗಿಂದನೂ ತಿಂದು ರೂಢಿ. ಈ ಥರ ಒಂದು ತಿಂದರೆ ಏನಾದರೂ ಸಾಕು ಅಂತ ಹೇಳ್ಬಿಟ್ಟು ನಾನು ಆವಾಗವಾಗ ಈ ಥರ ಚಪಾತಿಗೂ ಅಷ್ಟೇ ಹಾಕ್ಕೊಂಡು ತಿಂತಾಯಿರ್ತೀನಿ. ನಮ್ಮಮ್ಮ ಅವರು ಎಲ್ಲ ಇದ್ದಾಗ ಎಲ್ಲನೂ ಅಂದರೆ ರಾಗಿ ರೊಟ್ಟಿ ಈ ಥರ ಏನಾದರೂ ಮಾಡಿದ್ರೂ ಈ ಥರ ಸ್ವಲ್ಪ ಬೆಲ್ಲ ಈ ಥರ ಸಕ್ಕರೆ ಈ ಥರ ಹಾಕ್ಕೊಂಡು ತಿ ತಿಂದ್ಬಿಡ್ತಾಯಿದ್ವಿ. ಅದೇ ಥರನೇ ನೀವು ಯಾರಾದರೂ ತಿಂದಿದ್ದೀರಾ? ಆಲ್ಮೋಸ್ಟ್ ತಿಂದಿರ್ತೀರ. ನೋಡಿದ್ರಲ್ಲ, ಈ ಥರ ನೀವೂ ಟ್ರೈ ಮಾಡಿ ನೋಡಿ. ಇದೇ ನಮ್ಮ ಸಿಂಪಲ್ ಲೈಫ್ ಸ್ಟೈಲು ಯಾವ ಥರ ಇರುತ್ತೆ ಏನು ಅಂತ ನೋಡಿ. ಹಾಗೆ ನನ್ನ ಮಗನೂ ತಿಂತಾಯಿದ್ದ. ಅಂದರೆ ಅವನಿಗೂ ಹಾಕಿದ್ದೀನಿ ದೋಸೆಗೆ ತುಪ್ಪ ತುಪ್ಪ ಎಲ್ಲನೂ. ಅವನು ಸಕ್ಕರೆ ಹಾಕ್ಕೊಂಡು ತಿನ್ನೋಕೆ ಇಷ್ಟಪಡೋದಿಲ್ಲ. ಸರಿ, ಅದೇನು ಮಕ್ಕಳಿಗೆ ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ಮಕ್ಳಿಗೇನೋ ಆ್ಯಕ್ಟಿವಿಟೀಸಲ್ಲಿ ಇದನ್ನು ಮಾಡಿಕೊಡು ಅಂದರೆ ನನ್ನ ಮಗನೇ ಮಾಡಿ ಕೊಟ್ಟಿದ್ದಾನೆ ಸ್ಕೂಲ್ಗೆ ಅಂತ ಹೇಳ್ಬಿಟ್ಟು, ಮೌತ್ ಆ್ಯಂಡ್ ಟೀತ್ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ನೋಡಿದ್ರಲ್ಲ ಯಾವ ಥರ ರೆಡಿಯಾಗಿ, ಏನು ಇವರು ಈ ಥರ ರೆಡಿ ಆಗಿಬಿಟ್ಟಿದ್ದಾರೆ ಅಂತ ಅಂದ್ಕೊಂಡಿದ್ದೀರಾ ನೋಡಿ. ಅದು ಬಟ್ಟೆ ಎಲ್ಲನೂ ಸ್ಟಿಚ್ಚೇ ಮಾಡಿಲ್ಲ, ನಾನು ಹಾಗೆ ಹಾಕ್ಕೊಂಡಿದ್ದೀನಿ. ನನ್ನ ಮಗ ಇದ್ಕೊಂಡು ತುಂಬ ದಿನಗಳಿಂದ ಮಮ್ಮಿ ನಾನು ಜಡೆ ಹಾಕ್ತೀನಿ ಜಡೆ ಹಾಕ್ತೀನಿ ಅಂತ ಹಿಡ್ದಿದ್ದ. ನಾನು ನನಗೆ ಬೆ ತಲೆನ ಬೇರೆಯವ್ರ ಕೈಗೆ ಕೊಟ್ಟರೆ ಆಗೋದಿಲ್ಲ, ಅದಕ್ಕೆ ನಾನು ಹಾಗೇ ಇದ್ದೆ. ಸರಿ, ಇವತ್ತೇನೋ ನೈಸ್ ಮಾಡಿ ಹಾಕ್ಬಿಟ್ಟ. ಸರಿ ಮೇಡಮ್ ಫೋಟೋ ಹಿಡಿತೀನಿ ಅಂತಂದ. ಸರಿ, ಇಷ್ಟು ಇದು ಮಾಡ್ತಾ ಇದ್ದಾನೆ ಸರಿ ಅಂತ ಹೇಳ್ಬಿಟ್ಟು ಇದು ನಾನೇ ಹೊಲ್ಸ್ಕೋಬೇಕು ಅಂತ ನನ್ನದೇ ಅದು ಒಂದು ಟೂ ಇಯರ್ಸ್ ಆಗೋಗಿರತ್ತೆ ತೊಗೊಂಬಂದು. ಅದನ್ನು ಹೊಲ್ಸಿದ್ದೇನೋ ಇಲ್ಲ, ಸುಮ್ಮನೆ ಹಾಗೆ ಸುತ್ಕೊಂಡಿದ್ದೀನಿ ಅಷ್ಟೇ ನೋಡಿ. ನೈಟಿ ಮೇಲೇ ಹಾಕ್ಕೊಂಡಿದ್ದೀನಿ. ಆ ಥರ ಖಾಲಿ ಅದು ಮಾತ್ರ ಹಾಕಿದರೆ ಮಮ್ಮಿ ಒಡವೆ ಹಾಕೋ ಮಮ್ಮಿ, ಅದು ಹಾಕೋ ಇದು ಹಾಕೋ ಅಂತ ಹೇಳ್ಬಿಟ್ಟು ನೈಸ್ ಮಾಡಿ ಎಲ್ಲನೂ ಮಾಡಿಸ್ಬಿಟ್ಟ. ಮತ್ತು ನೋಡಿ ಹೇಳ್ದ, ಮಮ್ಮಿ ನೋಡಿ ಸ್ವಲ್ಪ ಲಿಪ್ಸ್ಟಿಕ್ ಹಾಕೋ ಅಂತ ಹೇಳಿ ಮತ್ತು ಜಡೆ ಅಂತ ಹೇಳಿ ಈ ಥರನೇ ಎಲ್ಲನೂ ಆಗೋಯ್ತಲ್ಲ ಮಮ್ಮಿ ಅಂತ ಹೇಳಿ ಮತ್ತೆ ಇದು ಮಾಡ್ತಾನೆ. ಆ ಥರ ಆಯಿತು ಅವತ್ತಿನ ದಿನ. ಯಾವ ಥರ ಕಾಣಿಸ್ತಾ ಇದ್ದೀನಿ ಏನು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ನೋಡಿ, ಇದು ಅಷ್ಟು ದೊಡ್ಡ ಹುಂಜನ ಇಷ್ಟು ಚಿಕ್ಕ ಹುಂಜ ಓಡಿಸ್ತಾ ಇದೆ. ಅದಕ್ಕೆ ನನಗೆ ನೋಡಿ ನಗು ಬಂತು, ಅದಕ್ಕೆ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ.